ಓಂ ಶ್ರೀಮಾತ್ರೇ ನಮಃ. ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರ ಅರ್ಥ ಚಿಂತನೆ ಭಾಗ ಹನ್ನೆರಡು. ಓಂ ಹ್ರೀಂಕಾರಾಸನಗರ್ಭಿತಾನಲಶಿಖಾಂ ಸೌಕ್ಲೀಂ ಕಳಾಂ ಬಿಭ್ರತೀಂ ಸೌವರ್ಣಾಂಬರಧಾರಿಣೀಂ ವರಸುಧಾಧೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸ್ರಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರಸಂಚಾರಿಣೀಂ. ಶ್ರೀಚಕ್ರ ಸಂಚಾರಿಣಿಯಾದಂತಹ ಪರಾಭಟ್ಟಾರಿಕಾ ಲಲಿತಾ ತ್ರಿಪುರ ಸುಂದರಿಯ ಚರಿತ್ರೆಯನ್ನು ದೇವಿ ಖಡ್ಗಮಾಲಾ ಸ್ತೋತ್ರದ ಮೂಲಕ ನಾವು ತಿಳಿಯುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಶ್ರೀಚಕ್ರದಲ್ಲಿ ಬರುವಂತಹ ಆವರಣಗಳಲ್ಲಿ ಇವತ್ತು ಮೂರನೆಯ ಆವರಣದ ವಿಚಾರವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ದ್ವಿತೀಯ ಆವರಣದಲ್ಲಿ ಕಾಮಾಕರ್ಷಿಣಿ, ಬುದ್ಧ್ಯಾಕರ್ಷಿಣಿ, ಅಹಂಕಾರಕರ್ಷಿಣಿ ಎನ್ನುವಂತಹ ಹದಿನಾರು ಚಂದ್ರಕಳಾ ದೇವತೆಯರ ವಿಚಾರವನ್ನು ತಿಳ್ಕೊಂಡ್ವಿ. ಅಲ್ಲಿ ಗುಪ್ತ ಯೋಗಿನಿ ಅಂತ ಕೊನೆಯಲ್ಲಿ ಬಂದಿತ್ತು. ಗುಪ್ತ ಯೋಗಿನಿಯರು, ಗುಪ್ತ ಅಂತಂದ್ರೆ ರಹಸ್ಯವಾದಂಥವರು ಅಂತ ಅರ್ಥ. ಅದಕ್ಕಿಂತ ಮೊದಲನೇ ಆವರಣವಾದಂತಹ ಪ್ರಥಮ ಆವರಣದ ದೇವತೆಗಳು ಪ್ರಕಟ ಯೋಗಿನಿಯರು. ಪ್ರಕಟ ಯೋಗಿನಿಯರು ಅಂತಂದ್ರೆ ಕಾಣಿಸಿಕೊಳ್ಳುವಂಥವರು. ಮೊದಲು ಜಗನ್ಮಾತೆ ಕಾಣಿಸಿಕೊಳ್ಳುವಂಥವಳಾದಳು ಸಿದ್ಧಿಗಳ ಮೂಲಕ, ಅಷ್ಟಮಹಾಸಿದ್ಧಿಗಳ ಮೂಲಕ, ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ ಇವರ ಮೂಲಕ, ಸರ್ವಾಕರ್ಷಿಣಿ, ಸರ್ವವಶಂಕರಿ, ಸರ್ವೋನ್ಮಾದಿನಿ ಇವರ ಮೂಲಕ ಪ್ರಕಟ ಯೋಗಿನಿ ಅಂತ ಕರೆಸ್ಕೊಂಡ್ಲು. ಪ್ರಕಟ ಯೋಗಿನಿಯ ರೂಪದಲ್ಲಿ ಇರುವಂಥವಳು ಅಂತ ಹೇಳಿದ್ರೆ ಎರಡನೇ ಆವರಣದಲ್ಲಿ ಗುಪ್ತ ಯೋಗಿನಿ ಅಂತ ಕರೆಸ್ಕೊಂಡ್ಲು. ಈಗ ಗುಪ್ತತರ ಯೋಗಿನಿ, ಬರೀ ಗುಪ್ತ ಯೋಗಿನಿ ಅಲ್ಲ, ಗುಪ್ತ ಅಂತಂದ್ರೆ ರಹಸ್ಯವಾಗಿರೋದು ಅಂತ, ಗುಪ್ತ ತರ ಅಂತಂದ್ರೆ ರಹಸ್ಯಕ್ಕಿಂತಲೂ ರಹಸ್ಯವಾಗಿರೋದು, ಅರ್ಥಾತ್ ಅತಿ ರಹಸ್ಯ ಅಂತ ಅರ್ಥ. ಇಷ್ಟು ರಹಸ್ಯವಾಗಿ ಜಗನ್ಮಾತೆ ಇದ್ದಾಳೆ, ಅವಳನ್ನು ತಿಳಿಯುವಂಥದ್ದು ಅತ್ಯಂತ ಕಷ್ಟದ ಕೆಲಸ ಅನ್ನೋದರಲ್ಲಿ ಮತ್ತೊಂದು ಮಾತೇ ಇಲ್ಲ. ಯಾಕೆ ಅಂತಂದ್ರೆ ವಾಮಕೇಶ್ವರ ತಂತ್ರದಲ್ಲಿ ಬರುವಂತಹ ಈ ದೇವಿ ಖಡ್ಗಮಾಲಾ ಸ್ತೋತ್ರ ಅತ್ಯಂತ ರಹಸ್ಯವಾದದ್ದು. ತಸ್ಮಾದ್ ಗೋಪ್ಯತರಾದ್ ಗೋಪ್ಯಂ ರಹಸ್ಯಂ ಭುಕ್ತಿ ಮುಕ್ತಿದಂ. ಎಷ್ಟು ರಹಸ್ಯವಾಗಿದೆ ಅಂತಂದ್ರೆ ನಾವು ಒಂದು ಅರ್ಥವನ್ನ ಕಲ್ಪನೆ ಮಾಡ್ಕೊಳ್ತಾ ಹೋದ್ರೆ ಇನ್ನೇನೋ ಅರ್ಥವನ್ನ ಅದು ಕೊಡ್ತಾ ಹೋಗುತ್ತೆ. ಅದು ಈ ದೇವಿ ಖಡ್ಗಮಾಲಾ ಸ್ತೋತ್ರದ ವಿಶೇಷತೆ.
ಭುಕ್ತಿ ಮುಕ್ತಿದ ಎರಡನ್ನೂ ಕೊಡುವಂತಹ ಶಕ್ತಿ khadgmala ಸ್ತೋತ್ರದಲ್ಲಿದೆ. ಭುಕ್ತಿ ಅಂತಂದ್ರೆ ಭೋಗವನ್ನು ನೀಡುತ್ತೆ, ಮುಕ್ತಿ ಅಂತಂದ್ರೆ ಮೋಕ್ಷವನ್ನು ನೀಡುತ್ತೆ. ಜಗನ್ಮಾತೆಯ ಭಕ್ತರಿಗೆ ಭೋಗ ಮತ್ತೆ ಮೋಕ್ಷ ಅನ್ನುವಂಥದ್ದು ಕರಸ್ಥ ಏವ, ಕೈಯಲ್ಲೇ ಇರುವಂಥದ್ದು. ಅಂತಹ ಒಂದು ಶಕ್ತಿಯನ್ನು ಉಳ್ಳಂತಹ ಈ ಮಂತ್ರಗಳಿಗೆ ಅರ್ಥವನ್ನು ಹೇಳೋದು ಅಂತಂದರೆ ಕಷ್ಟದ ಕೆಲಸವೇ. ಆದರೂ ಗ್ರಂಥಗಳ ಅಧ್ಯಯನ, ವಿಚಾರ ವಿಮರ್ಶೆಗಳ ಮೂಲಕ ನನಗೆ ತಿಳಿದಂತಹ ಒಂದಷ್ಟು ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇವತ್ತು ಶ್ರೀಚಕ್ರದ ತೃತೀಯ ಆವರಣ, ಆ ತೃತೀಯ ಆವರಣದ ದೇವತೆಗಳು ಹತ್ತು ಜನ, ಅವರನ್ನ ಗುಪ್ತತರ ಯೋಗಿನಿಯರು ಅಂತ ಹೇಳಲಾಗತ್ತೆ. ತೃತೀಯ ಆವರಣವನ್ನ ಸರ್ವ ಸಂಕ್ಷೋಭಿಣಿ ಅನ್ನುವಂತಹ ಆವರಣ ಅಂತ ಹೇಳಲಾಗಿದೆ. ಅಷ್ಟದಳ ಪದ್ಮದ ರೂಪದಲ್ಲಿ ಹಿಂದೆ ನಾವು ನೋಡ್ತಾ ಬಂದ್ವಿ, ಶ್ರೀಚಕ್ರದಲ್ಲಿ ದ್ವಿತೀಯ ಆವರಣದ ಒಳಗೆ ಹಾಗೂ ಆ ಯಂತ್ರದ ಪ್ರಧಾನ ಭಾಗವಾದ ಹೊರಗೆ, ಪ್ರಧಾನ ಭಾಗ ಅಂತಂದ್ರೆ ಪರಸ್ಪರ ಛೇದಿಸುವಂತಹ ತ್ರಿಕೋಣಗಳಿಂದ ರಚಿತವಾದಂತಹ ಭಾಗ. ಈ ಆವರಣದ ಅಧಿಷ್ಠಾತೃ ದೇವತೆ ತ್ರಿಪುರ ಸುಂದರಿ. ಹಿಂದಿನ ಆವರಣದ ದೇವತೆಯರನ್ನ, ಆ ಯೋಗಿನಿಯರನ್ನ ಗುಪ್ತ ಯೋಗಿನಿಯರು ಅಂತ ನಾವು ಕರೆದಿದ್ವಿ. ಈಗ ಅತಿ ಹೆಚ್ಚಾಗಿ ಗುಪ್ತವಾಗಿರೋದ್ರಿಂದ ಗುಪ್ತತರ ಯೋಗಿನಿಯರು ಅಂತ ಹೇಳ್ತಾ ಇದ್ದೀವಿ ಈ ಒಂದು ಆವರಣದ ದೇವತೆಗಳನ್ನ. ಅಂತಹ ಆವರಣ ದೇವತೆಗಳಿಂದ ಪರಿವೃತಳಾದವಳು ತ್ರಿಪುರ ಸುಂದರಿ. ಪರಿವೃತ ಅಂತಂದ್ರೆ ಅವರೆಲ್ಲರೂ ಸುತ್ತ ಇರುವಂಥವರು. ಪದ್ಮದ ಅಷ್ಟದಳಗಳು ಆ ಚಿದ್ಭೌತಿಕ ಶಕ್ತಿಗಳನ್ನ ಪ್ರತಿನಿಧಿಸುವಂಥವಾಗಿದ್ದಾವೆ ಅಷ್ಟದಳ ಪದ್ಮ. ಅನಂಗ ಅಂತಂದ್ರೆ ಪೂರ್ತಿಯಾಗಿ ಭೌತಿಕ ಅಲ್ಲದ್ದು ಅಂತ ಅರ್ಥ. ಅಂಗರಹಿತವಾಗಿರುವಂಥದ್ದನ್ನ ಅನಂಗ ಅಂತ ಕರೀತಾರೆ. ನಮ್ಮ ಶರೀರವನ್ನ ಅಂಗ ಅಂತ ಹೇಳ್ತೀವಿ ನಾವು. ಅಂಗ ಅಂತಂದ್ರೆ ದೇಹ ಅಂತ, ಅನಂಗ ಅಂತಂದ್ರೆ ದೇಹ ಇಲ್ಲದ್ದು ಅಂತ ಅರ್ಥ. ಈ ಎಂಟು ಶಕ್ತಿಗಳು ಅನಂಗ ಅನ್ನುವಂತಹ ಹೆಸರಿನಿಂದ ಕರೆಸ್ಕೊಳ್ತವೆ. ಭೌತಿಕವಾಗಿ ಇವು ಕಣ್ಣಿಗೆ ಕಾಣುವಂಥವು ಅಲ್ಲವೇ ಅಲ್ಲ, ಆದರೆ ತಮ್ಮ ಶಕ್ತಿಯನ್ನು ಮಾತ್ರ ಇವು ಬಿಟ್ಟುಕೊಡೋದಿಲ್ಲ. ಅನಂಗ ಕುಸುಮ, ಕುಸುಮ ಅಂತಂದ್ರೆ ಹೂವು ಅನ್ನುವಂಥದ್ದು ಸಹಜವಾದಂಥ ಅರ್ಥ. ಮೊದಲು ಇವುಗಳ ಹೆಸರುಗಳನ್ನು ನಾವು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ, ಅನಂತರ ಅದರ ವಿಚಾರವನ್ನ ಮುಂದುವರಿಸೋಣ. ಅನಂಗ ಕುಸುಮ, ಅನಂಗ ಮೇಖಲ, ಅನಂಗ ಮದನ, ಅನಂಗ ಮದನಾತುರ, ಅನಂಗ ರೇಖಾ, ಅನಂಗ ವೇಗಿನಿ, ಅನಂಗ ಅಂಕುಶ, ಅನಂಗ ಮಾಲಿನಿ, ಸರ್ವ ಸಂಕ್ಷೋಭಣ ಚಕ್ರಸ್ವಾಮಿನಿ ಗುಪ್ತತರ ಯೋಗಿನಿ.
ಆ ಜಗನ್ಮಾತೆ ಈ ಇಲ್ಲಿ ಬರುವಂತಹ ಈ ದೇವತೆಗಳಿಂದ ಪರಿವೃತಳಾಗಿದ್ದಾಳಲ್ಲ, ಆ ಮೊದಲನೆಯ ದೇವತೆ ಯಾರು ಅಂತಂದ್ರೆ ಅನಂಗ ಕುಸುಮೆ. ಅನಂಗ ಕುಸುಮೆ ಅಂತಂದ್ರೆ ಆಕಾರರಹಿತವಾದಂತಹ ಹೂವಿನ ರೀತಿಯಲ್ಲಿ ಇರುವವಳು ಅಂತ ಅರ್ಥ. ಆ ಹೂವಿನ ರೀತಿ ಇರೋದು ಅಂತಂದ್ರೆ ನಮ್ಮ ಮಾತು ಹೂವಿನ ಹಾಗೆ ಇರಬೇಕು, ಆವಾಗ ಅವಳು ಕಾಣಿಸಿಕೊಳ್ತಾಳೆ. ಅಭಿವ್ಯಕ್ತಿ ವಚನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ಸ್ಫಟಿಕದಂತಿರಬೇಕು, ನುಡಿದರೆ ಶಿವಮೆಚ್ಚಿ ಅಹುದಹುದೆನಬೇಕು. ನಮ್ಮ ಮಾತುಗಳು ಹೇಗಿರಬೇಕು ಅಂತಂದ್ರೆ ಭಗವಂತನನ್ನ ಮೆಚ್ಚಿಸುವಂತಹ ಮಾತುಗಳಾಗಿರಬೇಕು, ಯಾರಿಗೂ ಹಿಂಸೆಯನ್ನು ಉಂಟು ಮಾಡುವಂತಹ ಮಾತುಗಳಾಗಿರಬಾರದು. ಅಂತಹ ಮಾತುಗಳನ್ನು ನಾವು ಆಡುವ ಮೂಲಕ ಈ ದೇವತೆಯನ್ನು ನಾವು ಪ್ರಕಟ ಯೋಗಿನಿಯನ್ನಾಗಿ ಮಾಡಿಕೊಳ್ಳಬಹುದು, ಅರ್ಥಾತ್ ಕಾಣಬಹುದು ಅಂತ ಅರ್ಥ. ಮೊದಲನೆಯ ದೇವತೆ ಅನಂಗ ಕುಸುಮ, ದೇಹರಹಿತವಾದಂತಹ ಹೂವಿನ ಆಕಾರದಲ್ಲಿ ಇರುವವಳು. ಅರ್ಥಾತ್ ಅವಳನ್ನ ಅಭಿವ್ಯಕ್ತಿ ಮಾಡಿಕೊಳ್ಬೇಕು ಅಂತಂದ್ರೆ ನಮ್ಮ ಮಾತು ಶುದ್ಧವಾಗಿರಬೇಕು. ಶ್ರೀಚಕ್ರದ ಪೂರ್ವದಲ್ಲಿ ನಾವು ಈ ದೇವತೆಯನ್ನ ಪೂಜಿಸ್ತೀವಿ. ಎರಡನೆಯದಾಗಿ ಅನಂಗ ಮೇಖಲಾ. ಮೇಖಲ ಅಂತಂದ್ರೆ ನಡುಪಟ್ಟಿ. ಅನಂಗ ಮೇಖಲ, ಆಕಾರರಹಿತವಾದಂತಹ ಮೇಖಲಾ ಸ್ವರೂಪದಲ್ಲಿ ಇರುವವಳು. ಇದಕ್ಕೆ ಅರ್ಥ ಗ್ರಹಣ, ಸ್ವೀಕಾರ, ಆದಾನ ಅನ್ನುವಂಥದ್ದು ಬರುತ್ತೆ. ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವೀಕರಿಸುವಂತಹ ಬುದ್ಧಿಯನ್ನು ಹೊಂದಿರಬೇಕು. ಎಲ್ಲ ನನಗೆ ಆಗಲಿ, ನನ್ನ ಮುಂದಿನ ಒಂದು ಹತ್ತು ತಲೆಮಾರಕ್ಕಾಗಲಿ ಅನ್ನುವಂತಹ ದುರಾಸೆ ನಮ್ಮಲ್ಲಿದ್ದರೆ ಈ ದೇವತೆ ನಮಗೆ ಕಾಣಿಸಲಾರಳು. ಇವಳನ್ನ ದಕ್ಷಿಣದಲ್ಲಿ ಪೂಜಿಸುವಂಥದ್ದಾಗತ್ತೆ. ಮುಂದಿನ ದೇವತೆ ಅನಂಗ ಮದನ. ಮದನ ಅಂತಂದ್ರೆ ಚಲನೆ ಅಥವಾ ಗಮನ ಅಂತ ಅರ್ಥ. ಮದನ ಅಂತಂದ್ರೆ ಮನ್ಮಥನನ್ನು ಕೂಡ ಮದನ ಅಂತ ಕರಿತೀವಿ. ಇಲ್ಲಿ ಅನಂಗ ಮದನ, ಅಂಗರಹಿತವಾದಂತಹ ಮದನ ಅಂತಂದ್ರೆ ಆಸೆ ಆಸೆಯಾಗಿರುವಂಥವಳು ಅಂತ ಅರ್ಥ. ಆ ಆಸೆಯನ್ನ ನಾವು ನಿಗ್ರಹಿಸುವುದನ್ನು ಕಲಿತಾಗ ಈ ದೇವತೆ ನಮಗೆ ಪ್ರಕಟವಾಗ್ತಾಳೆ, ಅನಂಗ ಮದನ. ಶ್ರೀಚಕ್ರದ ಪಶ್ಚಿಮ ಭಾಗದಲ್ಲಿ ಈ ತಾಯಿಯನ್ನ ಪೂಜಿಸುವಂಥದ್ದು. ಮುಂದಿನ ಗುಪ್ತತರ ಯೋಗಿನಿ ಯಾರು ಅಂತಂದರೆ ಅನಂಗ ಮದನಾತುರ. ಆತುರ ಅಂತಂದರೆ ಬೇಗ ಬೇಗ ಆಗಬೇಕು ಅನ್ನುವಂತಹ ಮನೋಭಾವ. ಮದನ ಆತುರ, ಇಲ್ಲಿ ಲಿಟ್ರಲ್ ಮೀನಿಂಗ್ ತಗೊಂಡಾಗ ಶಬ್ದಶಃ ಅರ್ಥ ತಗೊಂಡ್ರೆ ಕಾಮದ ಆಸೆ ಅಂತ ಅರ್ಥ.
ಕಾಮದ ಆಸೆ ಅಥವಾ ದೈಹಿಕ ಒತ್ತಡ ಇದನ್ನು ನಿಗ್ರಹಿಸುವಂತಹ ಶಕ್ತಿ ಹೊಂದಿದ್ರೆ ಆಗ ನಮಗೆ ಅನಂಗ ಮದನಾತುರ ಎನ್ನುವಂತಹ ಯೋಗಿನಿ ಪ್ರಕಟ ಯೋಗಿನಿ ಆಗ್ತಾಳೆ. ಇವಳನ್ನು ಪೂಜಿಸುವಂಥದ್ದು ಉತ್ತರದಲ್ಲಿ. ಅನಂಗರೇಖಾ, ರೇಖಾ ಅಂತಂದರೆ ಗೆರೆ, ಲೈನು, ನಮ್ಮ ದಾರಿ ಅಂತ ಅರ್ಥ. ಅನಂಗರೇಖಾ ಅಂಗರಹಿತಳಾದಂತಹ ರೇಖಾ ಸ್ವರೂಪದಲ್ಲಿ ಇರುವವಳು. ಇದರ ಅರ್ಥ ಸಂತೋಷ, ಸುಖ, ಆನಂದ ಅಂತ ಅರ್ಥ. ಸುಖಕ್ಕೂ ಆನಂದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಯಾವ ವಿಷಯದಲ್ಲಿ ಸುಖ ಪಡಬೇಕು, ಯಾವ ವಿಷಯಗಳಲ್ಲಿ ಆನಂದವನ್ನು ಅನುಭವಿಸಬೇಕು ಅನ್ನುವಂತಹ ವಿವೇಕ ಜಾಗೃತವಾದರೆ ಈ ಜಗನ್ಮಾತೆ ನಮಗೆ ಪ್ರಕಟವಾಗ್ತಾಳೆ. ಗುಪ್ತತರ ಯೋಗಿನಿಯಾದಂತಹ ಅನಂಗರೇಖಾ ಎನ್ನುವಂತಹ ದೇವತೆ ನಮ್ಮ ವಿವೇಚನಾ ಶಕ್ತಿಯಿಂದ ದೊರಕುವಂಥವಳಾಗುತ್ತಾಳೆ ಅಂತ ಅರ್ಥ. ಇವಳನ್ನ ಪೂಜಿಸುವಂಥದ್ದು ಆಗ್ನೇಯದಲ್ಲಿ. ಆರನೆಯ ಗುಪ್ತತರ ಯೋಗಿನಿ ಅನಂಗವೇಗಿನಿ. ಅನಂಗ ಅಂತಂದ್ರೆ ಅಂಗರಹಿತಳಾದವಳು ಅಂತ ಅರ್ಥ, ಅಥವಾ ಶರೀರ ಆಕೃತಿ ಅನ್ನುವಂಥದ್ದು ಇಲ್ಲದ್ದು ಅಂತ. ವೇಗಿನಿ ಅಂತಂದ್ರೆ ಬೇಗ ಬೇಗ, ಅಂದ್ರೆ ಶೀಘ್ರವಾಗಿ. ಈ ದೇವತೆ ಶೀಘ್ರವಾಗಿ ನಮ್ಮ ಆಸೆಗಳನ್ನ ಪೂರೈಸುವಂಥವಳಾಗಿದ್ದಾಳೆ. ಆದರೆ ಇವಳನ್ನು ಒಲಿಸಿಕೊಳ್ಳಬೇಕು ಅಥವಾ ಇವಳನ್ನು ನೋಡಬೇಕು ಅಂತಂದ್ರೆ ನಿರಾಕರಣದ ಮೂಲಕವೇ ಸಾಧ್ಯ. ನಿರಾಕರಣ ಅಂತಂದ್ರೆ ವೈರಾಗ್ಯ. ವೈರಾಗ್ಯ ಅಂತಂದ್ರೆ ನಾವು ತಿಳ್ಕೊಳ್ಳೋದು ಮನೆ ಮತ್ತು ಹೆಂಡತಿ ಮಕ್ಕಳು ಇವ್ರ ಮೇಲೆಲ್ಲ ವಿರಾಗದ ಭಾವವನ್ನು ಹೊಂದಿ ಮಠ ಸೇರ್ಕೊಳ್ಳೋದಕ್ಕೆ ವೈರಾಗ್ಯ ಅಂತ ತಿಳ್ಕೊಳ್ತೀವಿ. ಆದರೆ ವೈರಾಗ್ಯ ಅನ್ನುವಂತಹ ಶಬ್ದಕ್ಕೆ ವಿಶೇಷವಾದಂಥ ಅರ್ಥ ಇದೆ. ವಿಶೇಷ ರಾಗ ವೈರಾಗ್ಯ ಅಂತ. ವಿಶೇಷವಾದಂತಹ ರಾಗ, ರಾಗ ಅಂತಂದ್ರೆ ಪ್ರೀತಿ. ಯಾರ ಮೇಲೆ ವಿಶೇಷವಾದ ಪ್ರೀತಿ ಅಂತಂದ್ರೆ ಭಗವಂತನ ಮೇಲೆ ವಿಶೇಷವಾದಂತಹ ಪ್ರೀತಿಯೇ ನಿಜವಾದ ವೈರಾಗ್ಯ. ಇಂತಹ ವೈರಾಗ್ಯವನ್ನು ಹೊಂದಿದವನು ಮಠದಲ್ಲಿದ್ದರೂ ಸರಿ, ಮನೆಯಲ್ಲಿದ್ದರೂ ಸರಿ, ಅಂಥವನಿಗೆ ಈ ಅತಿ ರಹಸ್ಯ ಯೋಗಿನಿ ಪ್ರಕಟವಾಗ್ತಾಳೆ ಅಥವಾ ಒಲಿತಾಳೆ ಅನ್ನುವಂಥದ್ದು ಇದರ ಅರ್ಥ. ಇವಳನ್ನ ನೈಋತ್ಯದಲ್ಲಿ ಪೂಜಿಸುವಂಥದ್ದು. ಅನಂಗ ಮದನಾಂಕುಶ ಏಳನೆಯ ಯೋಗಿನಿ. ಅನಂಗ ಮದನ ಅಂಕುಶ, ಅಂಗರಹಿತವಾದಂತಹ ಕಾಮವನ್ನ ನಿಗ್ರಹಿಸುವಂತಹ ಅಂಕುಶದ ರೂಪದಲ್ಲಿ ಇರುವವಳು. ಅಂಕುಶ ಅಂತಂದ್ರೆ ನಮಗೆ ಗೊತ್ತಿದೆ, ಆಯುಧ.
ಆ ಅಂಕುಶ ಅನ್ನುವಂಥದ್ದು ನಾವು ಸರಿಯಾದ ಮಾರ್ಗದಲ್ಲಿ ಹೋಗದೇ ಇದ್ದಾಗ ಅವಳು ನಮ್ಮನ್ನ ಚುಚ್ಚಿ ತನ್ನ ಆಯುಧದಿಂದ ಸರಿಪಡಿಸುವಂಥವಳು. ಇಂತಹ ಯೋಗಿನಿ ಪ್ರಕಟವಾಗಬೇಕು, ಇಂತಹ ಯೋಗಿನಿಯ ಕೃಪೆ ನಮ್ಮ ಮೇಲಾಗಬೇಕು ಅಂತಂದ್ರೆ ಅವಳನ್ನ ಲಕ್ಷ್ಯ ಉಪಾದಾನದ ಮೂಲಕವೇ ಪಡ್ಕೊಳ್ಬೇಕು. ನಮ್ಮ ಲಕ್ಷ್ಯ, ಲಕ್ಷ್ಯ ಅಂತಂದ್ರೆ ನಮ್ಮ ಗುರಿ, ನಾವು ಯಾಕಾಗಿ ಭೂಮಿಯ ಮೇಲೆ ಬಂದಿದ್ದೀವಿ, ನಮ್ಮ ಉದ್ದೇಶ ಏನು, ಈ ಜನ್ಮದ ಸಾರ್ಥಕ್ಯ ಯಾವಾಗ ಅನ್ನುವಂತಹ ಲಕ್ಷ್ಯ ನಮಗಿದ್ದರೆ ಮದನಾಂಕುಶ ಅನ್ನುವಂತಹ ಈ ದೇವತೆ ನಮಗೆ ಪ್ರತ್ಯಕ್ಷವಾಗುತ್ತಾಳೆ. ಮುಂದಿನ ಇವಳನ್ನು ಪೂಜಿಸುವಂಥದ್ದು ವಾಯುವ್ಯದಲ್ಲಿ. ಕೊನೆಯವಳಾಗಿ ಅನಂಗಮಾಲಿನಿ. ಅನಂಗಮಾಲಿನಿ ನೋಡಿ, ಸಾಧನೆಯನ್ನ ಮಾಡಿದ ಮೇಲೆ ಸಿದ್ಧಿ ಅನ್ನುವಂಥದ್ದು ಉಂಟಾಗತ್ತೆ. ಆ ಸಿದ್ಧಿಯನ್ನ ತಂದು ಕೊಡುವಂಥವಳೇ ಈ ಮಾಲಿನಿ, ಮಾಲೆಯನ್ನು ಧರಿಸಿದವಳು ಅಂತ ಅರ್ಥ. ಅರ್ಥಾತ್ ಸಾಧನೆಯಿಂದ ನಮಗೆ ಸಿದ್ಧಿಯನ್ನ ತಂದು ಕೊಡುವವಳು. ಇದಿಷ್ಟು ಸಾಧನೆಯನ್ನು ಮಾಡಿದಾಗ ಜಗನ್ಮಾತೆಯಾದಂತಹ ಈ ಅನಂಗಮಾಲಿನಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು. ನಿಸ್ಪೃಹತೆ ಅನ್ನುವಂಥದ್ದು ಉಂಟಾಗತ್ತೆ ಈ ದೇವಿಯ ಅನುಗ್ರಹದಿಂದ. ಅಥವಾ ನಿಸ್ಪೃಹತೆಯನ್ನು ನಾವು ಹೊಂದಿದರೆ, ಉಪೇಕ್ಷಾ ಮನೋಭಾವವನ್ನು ಹೊಂದಿದರೆ, ಪ್ರಪಂಚದ ಸತ್ಯಾಸತ್ಯತೆಗಳನ್ನು ತಿಳಿದು ನಿಸ್ಪೃಹರಾದಾಗ ಈ ದೇವತೆ ನಮಗೆ ಪ್ರಕಟವಾಗುತ್ತಾಳೆ. ಇವಳನ್ನು ಪೂಜಿಸುವಂಥದ್ದು ಶ್ರೀಚಕ್ರದ ಈಶಾನ್ಯದಲ್ಲಿ. ಈ ಈ ಶ್ರೀಚಕ್ರದ ತೃತೀಯ ಆವರಣ ಸೃಷ್ಟಿಚಕ್ರದ ಮೂರನೆಯ ಮತ್ತು ಕೊನೆಯ ಭಾಗ ಅಂತ ಕರೆಸ್ಕೊಳ್ಳುತ್ತೆ. ಸೃಷ್ಟಿ ಸಂಹಾರವನ್ನ ಸಂಕೇತಿಸುವಂಥದ್ದು ಈ ಮೂರನೆಯ ಆವರಣದ ವಿಶೇಷತೆ. ಈ ಒಂದು ನಾಮಗಳಲ್ಲಿ ಆಧ್ಯಾತ್ಮಿಕವಾದಂತಹ ಅರ್ಥ ಇದೆ. ಅತಿ ರಹಸ್ಯವಾದಂತಹ ದೇವತೆಯ ಕೃಪೆ ನಮಗಾಗಬೇಕು ಅಂತಂದ್ರೆ ಸಾಧನೆಯನ್ನು ಮಾಡಬೇಕು ಅನ್ನೋದನ್ನ ನಾವು ಮೊದಲು ಮನಗಾಣಬೇಕು. ಮಂಗನಿಂದ ಮಾನವ ಅಂತ ನಾವೆಲ್ಲ ಕೇಳ್ತಾ ಬಂದಿದ್ದೀವಿ. ಮಂಗನಿಂದ ಮಾನವ, ಮಾನವನಿಂದ ಮಾಧವ ಆಗಬೇಕು. ಹಾಗಾಗಬೇಕು ಅಂತಂದ್ರೆ ಸಾಧನೆ ಅನ್ನುವಂಥದ್ದು ಬೇಕು. ಆ ಸಾಧನೆಯನ್ನ ಕುಲಾರ್ಣವ ತಂತ್ರ ಹೇಗೆ ಹೇಳುತ್ತೆ? ಘೃಣಾ ಶಂಕಾ ಭಯಂ ಲಜ್ಜಾ ಜಿಗುಪ್ಸಾ ಚೇತಿ ಪಂಚಮಿ ಕುಲಂ ಶೀಲಂ ಚ ಜಾತಿಶ್ಚೇತಿ ಅಷ್ಟೌ ಪಾಶಾಹ ಪಾಶಬದ್ಧೋ ಭವೇಜ್ಜೀವಃ ಪಾಶಮುಕ್ತೋ ಸದಾಶಿವಃ ಅಂತ. ಎಂಟು ಪಾಶಗಳಿಂದ ನಾವೆಲ್ಲ ಬಿಗಿಯಲ್ಪಟ್ಟಿದ್ದೀವಿ. ಪಾಶ ಅಂದ್ರೆ ಹಗ್ಗ. ಆ ಎಂಟು ಪಾಶಗಳಿಂದ ನಾವೆಲ್ಲ ಕಟ್ಟಲ್ಪಟ್ಟಿದ್ದೀವಿ. ಪಾಶಬದ್ಧೋ ಜೀವಃ, ಪಾಶಬದ್ಧರಾಗಿದ್ದರಿಂದ ನಾವೆಲ್ಲ ಜೀವರಾಗಿದ್ದೀವಿ. ಪಾಶಮುಕ್ತೋ ಸದಾಶಿವ. ಯಾವಾಗ ಪಾಶ ಮುಕ್ತರಾಗ್ತೀವಿ ಆಗ ಸದಾಶಿವ ಸ್ವರೂಪವೇ ನಮ್ಮ ಸ್ವರೂಪ. ಜಗನ್ಮಾತೆಯಾದಂತಹ ಈ ತ್ರಿಪುರ ಸುಂದರಿ ಬೇರೆಯಲ್ಲ, ನಮ್ಮ ಆತ್ಮವಸ್ತು ಬೇರೆ ಅಲ್ಲ ಅನ್ನುವಂತಹ ತತ್ವಜ್ಞಾನ ನಮಗೆ ಸಾಧ್ಯ ಆಗತ್ತೆ ಸಾಧನೆಯಿಂದ ಅನ್ನುವಂಥದ್ದನ್ನು ನಾವು ಇಲ್ಲಿ ಮನಗಾಣಬೇಕು. ಆ ಎಂಟು ಪಾಶಗಳು ಯಾವ್ದ್ಯಾವುದು ಅಂತಂದರೆ ಘೃಣ, ಶಂಕಾ, ಭಯಂ, ಲಜ್ಜಾ, ಜುಗುಪ್ಸಾ, ಜಾತಿ, ಕುಲ ಮತ್ತು ಶೀಲ ಅನ್ನುವಂಥದ್ದು. ಘೃಣ ಅಂತಂದರೆ ಕೋಪ ಮಾಡ್ಕೊಳ್ಳೋದು ಅಂತ. ನಮಗೆ ಅವಮಾನ ಉಂಟಾದಾಗ ನಾವು ಕೋಪ ಮಾಡ್ಕೊಳ್ತೀವಿ. ಇಲ್ಲಿ ಸ್ವಲ್ಪ ನಾವು ಗಮನಿಸಬೇಕು, ಅವಮಾನ ಅಥವಾ ಕೋಪ ಯಾಕೆ ಬರ್ತಾ ಇದೆ? ಅವಮಾನ ಯಾವುದಕ್ಕಾಯ್ತು? ಶರೀರಕ್ಕಾಯ್ತಾ, ಮನಸ್ಸಿಗಾಯ್ತಾ, ಆತ್ಮನಿಗಾಯ್ತಾ? ಚಿಂತನೆ ಮಾಡಬೇಕು. ಯಾಕಂದ್ರೆ ನಾನು ಶರೀರ ಅಲ್ಲ, ನಾನು ಮನಸ್ಸಲ್ಲ, ನಾನು ಇಂದ್ರಿಯಗಳಲ್ಲ. ಹೀಗೆ ನಾವು ಅರ್ಥ ಮಾಡ್ಕೊಳ್ತಾ ಹೋದಾಗ ಕೋಪ ಮಾಡ್ಕೊಳ್ಳೋದು ಯಾರ ಮೇಲೆ? ಒಂದು ಕ್ಷಣದ ಕೋಪ ಜೀವನ ಪರ್ಯಂತರ ಮಾಡಿದಂತಹ ಸಾಧನೆಯನ್ನು ಹಾಳು ಮಾಡುತ್ತೆ. ಹಾಗಾಗಿ ಘೃಣ ಎನ್ನುವಂಥದ್ದನ್ನ ನಿಗ್ರಹಿಸಬೇಕು, ಅರ್ಥಾತ್ ಕೋಪವನ್ನ ನಿಗ್ರಹಿಸಬೇಕು. ಶಂಖ, ಶಂಖ ಅಂತಂದ್ರೆ ಸಂಶಯ, ಎಲ್ಲದರಲ್ಲೂ ಸಂಶಯ ಪಡೋದು. ಸಂಶಯಾತ್ಮ ವಿನಶ್ಯತಿ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತ ಹೇಳ್ತಾನೆ. ಹಾಗಾಗಿ ಭಗವಂತನ ಮೇಲೆ ದೃಢವಾದಂತಹ ನಂಬಿಕೆಯನ್ನು ಇಟ್ಟು ಬದುಕುವಂಥದ್ದನ್ನ ಕಲ್ತ್ಕೊಳ್ಬೇಕು. ಭಯಂ, ಭಯ ಅಂತಂದ್ರೆ ಎಲ್ಲದಕ್ಕೂ ಭಯ ಪಡ್ತಾ ಇರೋದು. ಆ ಭಯವನ್ನ ತೆಗೆದು ಹಾಕಬೇಕು. ಯಾಕಂತಂದ್ರೆ ಶರೀರವೇ ನಾವಲ್ಲ ಅಂದ ಮೇಲೆ ಶರೀರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಸ್ತುಗಳು ಕೂಡ ಅಸತ್ಯವಾಗಿರುವಂಥವುಗಳೇ. ಹಾಗಾಗಿ ಯಾರಿಗೆ ಯಾರು ಭಯ ಪಡಬೇಕಾಗಿದೆ, ಯಾವುದಕ್ಕಾಗಿ ಭಯ ಪಡಬೇಕಾಗಿದೆ, ಈ ಒಂದು ಆಲೋಚನೆ ನಮಗೆ ಬರಬೇಕು. ಲಜ್ಜಾ, ಲಜ್ಜಾ ಅಂತಂದ್ರೆ ನಾಚಿಕೆ ಅಂತ ಅದರ ಲಿಟ್ರಲ್ ಮೀನಿಂಗು. ಯಾವುದರಲ್ಲಿ ನಾವು ನಾಚಿಕೆ ಪಡಬೇಕು ಅಂತಂದ್ರೆ, ನಾನಲ್ಲದ ದೇಹವನ್ನ ನಾನು ಅಂತ ತಿಳ್ಕೊಂಡಿದ್ದೀವಲ್ಲ, ಇದಕ್ಕೆ ನಾವು ನಾಚಿಕೆ ಪಡಬೇಕು. ನಾವು ಇನ್ನೇನಕ್ಕೋ ಆ ನಾಚಿಕೆಯನ್ನ ಪಡ್ತಾ ಇರ್ತೀವಿ. ಮತ್ತೆ ಜಿಗುಪ್ಸಾ, ಜಿಗುಪ್ಸಾ ಅಂತಂದ್ರೆ ಅಸಹ್ಯ ಅಂತ ಅರ್ಥ. ಅನ್ಯರನ್ನ ನೋಡಿ ಅಸಹ್ಯ ಪಡಬೇಡ ಅಂತ ಬಸವಣ್ಣನವರು ಹೇಳ್ತಾರೆ. ನಮಗೇನು ನಾವು ಪಡ್ಕೊಂಡು ಬಂದಿದ್ದನ್ನ ನಾವು ಅನುಭವಿಸ್ತಾ ಇದ್ದೀವಿ, ಇನ್ನೊಬ್ಬರು ಪಡ್ಕೊಂಡು ಬಂದಿದ್ದನ್ನ ಅವ್ರು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಈ ಸೃಷ್ಟಿಯಲ್ಲಿ ಏನೆಲ್ಲ ಇದೆಯೋ ಅದೆಲ್ಲ ಭಗವಂತನ ನಿಯಮದಿಂದ ನಡೀತಾ ಇರುವಂಥದ್ದು ಮತ್ತು ಅವರವರ ಪೂರ್ವ ಕರ್ಮಗಳಿಂದ ನಡೆಯುವಂಥದ್ದು. ಯಾರನ್ನೂ ಕೂಡ ನೋಡಿ ಅಸಹ್ಯ ಪಡೋದನ್ನ ನಾವು ಅಭ್ಯಾಸ ಮಾಡ್ಕೊಳ್ಬಾರದು.
ಜಾತಿ, ಜಾತಿ ಅಂತಂದ್ರೆ ಎರಡು ಅರ್ಥವನ್ನು ನಾವು ನೋಡ್ತೀವಿ. ಒಂದು ಮನುಷ್ಯ ಜಾತಿ, ಪ್ರಾಣಿ ಜಾತಿ ಅಂತ, ಇನ್ನೊಂದು ಕ್ಯಾಸ್ಟ್ ಅನ್ನುವಂಥ ಅರ್ಥದಲ್ಲೂ ಬರುತ್ತೆ. ಇಲ್ಲಿ ನಾನು ಶ್ರೇಷ್ಠ, ನಾನು ಕನಿಷ್ಠ ಅನ್ನುವಂತಹ ಮನುಷ್ಯ ಜಾತಿ ಇದೆಯಲ್ಲ, ಅದನ್ನು ನಾವು ಇಟ್ಕೊಳ್ಳಬಾರದು. ಜನ್ಮನಾ ಜಾಯತೆ ಶೂದ್ರ ಸಂಸ್ಕಾರಾತ್ ದ್ವಿಜ ಉಚ್ಯತೆ ಅಂತ ಒಂದು ಮಾತಿದೆ. ಹುಟ್ಟು ಎಲ್ಲರಿಗೂ ಸಮಾನವೇ, ಆದರೆ ಅವರವರ ಸಂಸ್ಕಾರದಿಂದ ಅವರು ಶ್ರೇಷ್ಠರೂ ಆಗಬಹುದು, ಕನಿಷ್ಠರೂ ಆಗಬಹುದು. ಹಾಗಾಗಿ ಜಾತಿಯ ಭಾವವನ್ನು ಬಿಡಬೇಕು. ಕುಲ, ಕುಲ ಅಂತಂದ್ರೆ ಜಾತಿ ಅಂತ ನೇರವಾದಂಥ ಅರ್ಥ. ನನ್ನ ಶ್ರೇಷ್ಠ ಕುಲ, ನಂದು ಇಂಥ ಕುಲ, ವರ್ಣ, ಆಶ್ರಮ, ಈ ರೀತಿಯಾದಂಥ ಮನೋಭಾವ ಇದೆಯಲ್ಲ, ಇದು ಅಷ್ಟೇ. ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ, ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ. ಈ ನಾಲ್ಕು ವರ್ಣಗಳು ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ, ನಾಲ್ಕು ವರ್ಣಗಳನ್ನು ನಾನೇ ಸೃಷ್ಟಿ ಮಾಡಿದ್ದೀನಿ, ಅದರಲ್ಲೇನು ಸಂಶಯ ಇಲ್ಲ. ಆದರೆ ಅವರವರ ಆಲೋಚನೆಗಳ ಮೇಲೆ, ಅವರವರ ಸ್ವಭಾವಗಳ ಮೇಲೆ, ಅವರವರ ಗುಣಗಳ ಮೇಲೆ ಅವುಗಳನ್ನು ನಿರ್ಧರಿಸಬೇಕೇ ವಿನಃ ಹುಟ್ಟಿನಿಂದ ಅಲ್ಲ ಅಂತ ಭಗವಂತ ಸ್ವತಃ ಹೇಳ್ತಾನೆ ಭಗವದ್ಗೀತೆಯಲ್ಲಿ. ಹಾಗಾಗಿ ಅದರ ಮೇಲಿರುವಂತಹ ವ್ಯಾಮೋಹವನ್ನು, ಕುಲದ ವ್ಯಾಮೋಹವನ್ನು ಬಿಡಬೇಕು. ಶೀಲಂ, ಶೀಲಂ ಅಂತಂದ್ರೆ ಚಾರಿತ್ರ್ಯ ಅಂತ. ಶುದ್ಧವಾದಂತಹ ಮನಸ್ಸನ್ನ ನಾವು ಹೊಂದಬೇಕು, ನಮ್ಮ ಆಲೋಚನೆಗಳು ಶುದ್ಧವಾಗಿರಬೇಕು. ಈ ಅಷ್ಟಪಾಶಗಳನ್ನು ಯಾರು ಬಿಡಿಸ್ಕೊಳ್ತಾರೋ ಅವರು ಗುಪ್ತ ಯೋಗಿನಿಯರನ್ನ ಪ್ರಕಟಗೊಳಿಸ್ಕೊಳ್ತಾರೆ, ಗುಪ್ತತರ ಯೋಗಿನಿಯರನ್ನು ಕೂಡ ಪ್ರಕಟಗೊಳಿಸ್ಕೊಳ್ತಾರೆ ಅನ್ನುವಂಥದ್ದನ್ನ ಈ ಮೂರನೆಯ ಆವರಣದ ವಿಚಾರದಲ್ಲಿ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ದೀವಿ. ಮುಂದಿನ ಭಾಗದಲ್ಲಿ ಶ್ರೀಚಕ್ರ ಚತುರ್ಥ ಆವರಣದ ದೇವತೆಗಳ ವಿಚಾರವನ್ನ ತಿಳಿಯುವಂತಹ ಪ್ರಯತ್ನ ಮಾಡೋಣ. ಧನ್ಯವಾದಗಳು.